ಸತ್ಯಂ ಶಿವಂ ಸುಂದರಂ. ಸೌಜನ್ಯ ಪರ ಹೋರಾಟವು ಇತ್ತೀಚೆಗೆ ಕೆಸರಿನ ಕೊಚ್ಚೆಯಾಗುತ್ತಿದೆ. ಸೌಜನ್ಯ ಪರ ಹೋರಾಟಗಾರರು ಮತ್ತು ವೀರೇಂದ್ರ ಹೆಗಡೆ ಅವರ ಅನುಯಾಯಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬರಿಗೊಬ್ಬರು ಬೀದಿ ನಾಯಿಗಳಂತೆ ಕಿತ್ತಾಡ್ತಿದ್ದಾರೆ. ಸೌಜನ್ಯ ಪರ ಹೋರಾಟಗಾರರು ಮತ್ತು ವೀರೇಂದ್ರ ಹೆಗಡೆ ಅವರ ಅನುಯಾಯಿಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಹಲವಾರು ಫೇಕ್ ಅಕೌಂಟ್ಗಳನ್ನು ಕ್ರಿಯೇಟ್ ಮಾಡಿ ಎರಡೂ ಕಡೆಯಿಂದ ಫೇಕ್ ನ್ಯೂಸ್ಗಳನ್ನು ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಸೌಜನ್ಯ ಪರ ಹೋರಾಟಗಾರರು ವೀರೇಂದ್ರ ಹೆಗಡೆ ಅವರ ಫ್ಯಾಮಿಲಿಯ ಮೇಲೆ ಎಷ್ಟೇ ಆರೋಪಗಳನ್ನು ಮಾಡಿದ್ರು ವೀರೇಂದ್ರ ಹೆಗಡೆ ಮತ್ತು ಅವರ ಕಡೆಯವರು ಅದನ್ನು ಸಾರಾಸಗಟಾಗಿ ನಿರಾಕರಿಸುತ್ತಾ ಬಂದಿದ್ದಾರೆ. ಹಾಗಾದರೆ ಇವರುಗಳು ಈ ಕೊಲೆಯಲ್ಲಿ ಇನ್ವಾಲ್ವ್ ಆಗಲು ಸಾಧ್ಯತೆಗಳಿಲ್ಲವೇ, ಅಥವಾ ಸೌಜನ್ಯ ಪ್ರಕರಣದಲ್ಲಿ ಯಾವುದೇ ಒಂದು ಕುರುಹುಗಳು ಸಿಗಲು ಸಾಧ್ಯವೇ ಇಲ್ಲ ಅಂತ ಹೇಳಿ ಇವರುಗಳು 100% ಶೂರ್ ಆಗಿದ್ದಾರಾ? ಸೌಜನ್ಯ ಪರ ಹೋರಾಟದ ಪ್ರಮುಖ ರೂವಾರಿಯಾದಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಸೌಜನ್ಯಳ ಕೊಲೆಗೆ ನೇರ ನೇರ ಧರ್ಮಸ್ಥಳದ ವೀರೇಂದ್ರ ಹೆಗಡೆಯವರ ಫ್ಯಾಮಿಲಿ ಮತ್ತು ಅನುಯಾಯಿಗಳೇ ಕಾರಣ ಅಂತ ಹೇಳಿ ಆರೋಪವನ್ನು ಹೊರಿಸಿದ್ದಾರೆ. ಒಬ್ಬರು ಪ್ರತಿಷ್ಠಿತ ವ್ಯಕ್ತಿ ಮತ್ತು ಅವರ ಸಂಬಂಧಿಕರಿಗೆ, ಅನುಯಾಯಿಗಳಿಗೆ ನೇರ ನೇರ ಆರೋಪ ಹೊರಿಸಲು ಕಾರಣವೇನು? ಇದಕ್ಕೆ ಒಂದು ಪ್ರಮುಖವಾದ ಕಾರಣ, ಹಲವಾರು ದಶಕಗಳಿಂದ ಧರ್ಮಸ್ಥಳ ಮತ್ತು ಉಜಿರೆ ಏರಿಯಾದಲ್ಲಿ ಮಹಿಳೆಯರ ಕೊಲೆ ಮತ್ತು ರೇಪ್ ಆಗುತ್ತದೆ ಅಂತೇಳಿ ಗಾಳಿ ಸುದ್ದಿ ಇತ್ತು. ಈ ಗಾಳಿ ಸುದ್ದಿಯನ್ನು ನಾವು ಕೂಡ ನಮ್ಮ ಬಾಲ್ಯದಲ್ಲಿ ಕೇಳ್ಪಟ್ಟಿದ್ದೇವೆ. ಮಹೇಶ್ ಶೆಟ್ಟಿ ಅವರು ವೀರೇಂದ್ರ ಹೆಗ್ಡೆ ಮತ್ತು ಅವರ ಫ್ಯಾಮಿಲಿಯ ಮೇಲೆ ನೇರ ನೇರ ಆರೋಪ ಮಾಡಲು ಇದೊಂದೇ ಕಾರಣವಾ, ಅಥವಾ ಇವರುಗಳ ನಡುವೆ ಪರ್ಸನಲ್ ಗ್ರಡ್ಜಸ್ ಏನಾದಿದೆಯಾ? ನಿಜವಾಗ್ಲೂ ವೀರೇಂದ್ರ ಹೆಗಡೆ ಅವರ ಫ್ಯಾಮಿಲಿಯವರು ಸೌಜನ್ಯಳನ್ನು ರೇಪ್ ಮಾಡಿ ಕೊಲೆ ಮಾಡಿರ್ಬೋದಾ? ಅದೊಂದು ಕಾಲವಿತ್ತು. ವೀರೇಂದ್ರ ಹೆಗಡೆ ಅವರ ಫೋಟೋವನ್ನ ಮನೆ ಮನೆಯಲ್ಲಿ ಗೋಡೆಯಲ್ಲಿ ಹಾರ ಹಾಕಿ ನೇತಾಡಿಸಲಾಗ್ತಿತ್ತು. ಉಜಿರೆ, ಧರ್ಮಸ್ಥಳ, ಬಂಟ್ವಾಳ, ಕಾರ್ಕಳ, ಮೂಡಬಿದ್ರೆ ಹೀಗೆ ಎಲ್ಲಾ ತುಳುವರ ಮನೆಯಲ್ಲಿ ವೀರೇಂದ್ರ ಹೆಗಡೆ ಅವರ ಫೋಟೋಕ್ಕೆ ಒಂದು ಮಾಲೆ ಹಾಕಿ ಗೋಡೆಯಲ್ಲಿ ನೇತಾಡುತ್ತಿರುವುದು ನಾನು ಕಣ್ಣಾರೆ ಕಂಡಿದ್ದೇನೆ. ಆವಾಗ ನನಗೆ ಸರಿಸುಮಾರು 10-12 ವಯಸ್ಸಿರ್ಬೋದೇನೋ. ವೀರೇಂದ್ರ ಹೆಗಡೆ ಅವರ ಬಗ್ಗೆ ಅಷ್ಟಾಗಿ ತಿಳುವಳಿಕೆ ಇಲ್ಲದ ಸಮಯವದು. ವೀರೇಂದ್ರ ಹೆಗಡೆ ಅವರ ಫೋಟೋವನ್ನು ಹಾಕಿದ ಸಂಬಂಧಿಕರಿಗೆ ನಾನು ಪ್ರಶ್ನೆಯನ್ನು ಕೂಡ ಮಾಡಿದ್ದೆ, ಅವರ ಫೋಟೋವನ್ನು ಮನೆಯಲ್ಲಿಟ್ಟು ಯಾಕೆ ಹೂವಿನ ಹಾರ ಹಾಕುತ್ತಿದ್ದೀರಾ, ಅವರೊಬ್ಬರು ಮನುಷ್ಯರು ತಾನೆ ಅಂತ ಬಾಲಕನಾದ ನನ್ನ ಮನಸ್ಸಿಗೆ ಹೊಳೆದಿದೆ. ಈ ವಿಷಯವನ್ನು ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಹಿಂದೂ ಸಮಾಜದಲ್ಲಿ ವ್ಯಕ್ತಿ ಪೂಜೆ ಮಾಡುವುದು ಬಹಳ ದೊಡ್ಡ ಸಮಸ್ಯೆ. ಹಿಂದೂ ಸಮಾಜದಲ್ಲಿ ಇರುವಷ್ಟು ಮೂಢನಂಬಿಕೆಗಳು ಬೇರೆ ಯಾವುದೇ ಸಮಾಜದಲ್ಲಿ ಇಲ್ಲ. ಹಾಗಾದ್ರೆ ಮನೆ ಮನೆಯಲ್ಲಿ ಫೋಟೋ ಇಟ್ಟು ಪೂಜಿಸುತ್ತಿದ್ದ ವೀರೇಂದ್ರ ಹೆಗಡೆಯವರನ್ನು ಇವಾಗ ಮನೆ ಮನೆಯಲ್ಲಿ ದ್ವೇಷಿಸಲು ಕಾರಣವೇ? ಇತ್ತೀಚಿನ ಕಾಲಘಟ್ಟದಲ್ಲಿ ವೀರೇಂದ್ರ ಹೆಗಡೆಯವರ ಸಪೋರ್ಟರ್ಸ್ಗಿಂತ ವೀರೇಂದ್ರ ಹೆಗಡೆಯವರನ್ನು ಹೇಟ್ ಮಾಡುವವರ ಸಂಖ್ಯೆ ಜಾಸ್ತಿ ಇದೆ. ಮಹೇಶ್ ತಿಮ್ಮಾರೆಡ್ಡಿ ಅವರು ಹೇಳೋ ಪ್ರಕಾರ ಅವರನ್ನು ಸೌಜನ್ಯ ಪ್ರಕರಣಕ್ಕೆ ಎಳೆದು ತರಲಾಗಿತ್ತಂತೆ. ಹೆಗ್ಡೆ ಅವರಿಗೆ ಮತ್ತು ಮಹೇಶ್ ಶೆಟ್ಟಿ ತಿಮ್ಮರೆಡ್ಡಿ ಅವರಿಗೆ ಮೊದಲೇ ಒಬ್ಬರಿಗೊಬ್ಬರಿಗೆ ವೈರತ್ವ ಇತ್ತಂತೆ.
ಅದು ಜಾಗದ ವಿಷಯದಲ್ಲಾಗಿರ್ಬೋದು, ರಾಜಕೀಯ ವಿಷಯದಲ್ಲಾಗಿರ್ಬೋದು, ಇಬ್ಬರ ನಡುವೆ ಮೊದಲೇ ಕೋಲ್ಡ್ ವಾರ್ ನಡೀತಿತ್ತಂತೆ. ಓಬಿಯಸ್ಲಿ ವೀರೇಂದ್ರ ಹೆಗಡೆ ಅವರಿಗೆ ತನ್ನ ಏರಿಯಾದಲ್ಲಿ ಮತ್ತೊಬ್ಬನಿಗೆ ಜನ ಸಪೋರ್ಟ್ ಸಿಗುವುದು ನುಂಗಲಾರದ ತುತ್ತು. ಎಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಯವರು ತನ್ನ ವಿರುದ್ಧ ಪ್ರಭಾವಿಯಾಗಿ ಬೆಳೆದು ಬಿಡುತ್ತಾನೆನ್ನುವ ಆತಂಕ ವೀರೇಂದ್ರ ಹೆಗಡೆ ಅವರಿಗಿತ್ತೇನೋ. ಅದಕ್ಕೆ ನೋಡಿ ಸೌಜನ್ಯ ಕೇಸಲ್ಲಿ ಇನ್ವಾಲ್ವ್ ಆದಂತಹ ಮಹೇಶ್ ಶೆಟ್ಟಿ ಅವರ ವಿರುದ್ಧ ವೀರೇಂದ್ರ ಹೆಗ್ಗಡೆ ಅವರು ಪೊಲೀಸ್ ಇಲಾಖೆಯನ್ನು ಎತ್ತಿ ಕಟ್ಟಿದ್ದಾರೆ ಅಂತೇಳಿ ಮಹೇಶ್ ಶೆಟ್ಟಿ ಅವರು ಇಂಟರ್ವ್ಯೂ ಅಲ್ಲಿ ಹೇಳ್ತಾ ಬಂದಿದ್ದಾರೆ. ಕರ್ನಾಟಕದಲ್ಲಿ ಸರ್ಕಾರಗಳಿದ್ರೂ ಕೂಡ ಉಜಿರೆ ಮತ್ತು ಧರ್ಮಸ್ಥಳದಲ್ಲಿ ತನ್ನದೇ ಸರ್ಕಾರ ನಡೀತಿದೆ ಎನ್ನುವ ಭ್ರಮೆಯಲ್ಲಿದ್ದ ವೀರೇಂದ್ರ ಹೆಗಡೆ ಅವರು ಆ ಪ್ರದೇಶದಲ್ಲಿ ತನ್ನನ್ನು ಬಿಟ್ಟು ಇನ್ನೊಬ್ಬ ಪ್ರಭಾವಶಾಲಿಯಾಗುವುದನ್ನು ಸಹಿಸಲಾರದ ವೀರೇಂದ್ರ ಹೆಗಡೆ ಅವರು ಸೌಜನ್ಯ ಕೇಸಿಂದ ಮಹೇಶ್ ಶೆಟ್ಟಿಯವರು ಹೊರಗುಳಿಯುವಂತೆ ಎಲ್ಲಾ ರೀತಿಯ ಪ್ರೆಷರೈಸ್ ಮಾಡಿದಾರಂತೆ. ಆವಾಗಲೇ ನೋಡಿ ವೀರೇಂದ್ರ ಹೆಗಡೆ ಅವರ ಅನುಯಾಯಿಗಳು ಸೌಜನ್ಯ ಕೊಲೆಯಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಿ ಮಹೇಶ್ ಶೆಟ್ಟಿ ಅಂಡ್ ಟೀಮಿಗೆ ಅನುಮಾನ ಹುಟ್ಟುತ್ತೆ. ಸೌಜನ್ಯ ಪರ ಹೋರಾಟದ ನೆಪದಲ್ಲಿ ಅಧಿಕಾರಕ್ಕಾಗಿ ಜನಬೆಂಬಲ ಪಡೆಯಲು ಇಬ್ಬರು ಮೇಲ್ಜಾತಿಯವರ ಇಗೋ ಕ್ಲಾಶಿಗಳೇ ಇಲ್ಲಿ ನಮಗೆ ಕಾಣಲು ಸಿಗುತ್ತೆ. ಇತ್ತೀಚಿನ ಬೆಳವಣಿಗೆಯನ್ನು ನೋಡಿದ್ರೆ ನನಗನ್ಸುತ್ತೆ ವೀರೇಂದ್ರ ಹೆಗಡೆ ಮತ್ತು ಅವರ ಅನುಯಾಯಿಗಳು ಸೌಜನ್ಯ ರೇಪ್ ಮತ್ತು ಮರ್ಡರಲ್ಲಿ ಇನ್ವಾಲ್ವ್ ಆಗಿರಕ್ಕಿಲ್ಲ ಅಂತೇಳಿ, ಬೇರೆ ಯಾರೋ ಕ್ರಿಮಿನಲ್ಗಳು ಹರಿಯುವ ನೀರಿನಲ್ಲಿ ಕೈ ತೊಳೆದುಕೊಂಡು ಬಿಟ್ಟಿದ್ದಾರೆ ಅಂತ ಹೇಳಿ ನನಗನಿಸ್ತಾ ಇದೆ. ಹೇಗಿದ್ರೂ ಧರ್ಮಸ್ಥಳದಲ್ಲಿ ಕೊಲೆಗಳು ನಡೀತಾ ಇದೆ ಅಂತ ಹೇಳಿ ಗಾಳಿ ಸುದ್ದಿ ಇದೆ. ಅದರ ಜೊತೆಗೆ ಈ ಕೊಲೆ ಕೂಡ ಸೇರಿದ್ರೆ ಮುಚ್ಚಿ ಹೋಗಬಹುದು ಅಂತೇಳಿ ಅವರಿಗೆ ಅನಿಸಿರ್ಬೋದು. ಕೊಲೆಗಾರರು ಯಾರು ಬೇಕಾದ್ರೂ ಆಗಿರ್ಬೋದು. ಇತ್ತೀಚೆಗೆ ಸೌಜನ್ಯನ ಫ್ರೆಂಡ್ ಒಬ್ಬಳ ಆಡಿಯೋ ಕನ್ವರ್ಸೇಷನ್ ನಾನು ಕೇಳಿದ್ದೆ. ಅವಳು ಹೇಳುವ ಪ್ರಕಾರ ಸೌಜನ್ಯಳಿಗೆ ಒಬ್ಬಳು ಮುಸ್ಲಿಂ ಹುಡುಗಿ ಗೆಳತಿ ಇದ್ಲಂತೆ. ಮುಸ್ಲಿಂ ಹುಡುಗಿ ಗೆಳತಿ ಅಂತ ಹೇಳಿ ನಾನಾಕೆ ಪರ್ಟಿಕ್ಯುಲರ್ ಆಗಿ ಪಾಯಿಂಟ್ ಔಟ್ ಮಾಡ್ತೀನಿ ಅಂದ್ರೆ, ದಕ್ಷಿಣ ಕನ್ನಡದಲ್ಲಾಗಿರ್ಬೋದು, ಕೇರಳದಲ್ಲಾಗಿರ್ಬೋದು ಮತ್ತು ಮುಂಬೈ ಅಂತ ಪ್ರದೇಶದಲ್ಲಾಗಿರ್ಬೋದು, ಮುಸ್ಲಿಂ ಹುಡುಗಿಯರು ಹಿಂದೂ ಹುಡುಗಿಯರನ್ನು ತಮ್ಮ ಮುಸ್ಲಿಂ ಸಮುದಾಯದ ಹುಡುಗರುಗಳಿಗೆ ಪರಿಚಯ ಮಾಡಿಕೊಡುವುದು, ಹಿಂದೂ ಹುಡುಗಿಯರನ್ನು ಪ್ರೇಮ ಪಾಶಕ್ಕೆ ಬೀಳಿಸುವಂತಹ ಹಲವಾರು ಉದಾಹರಣೆಗಳಿವೆ. ಈ ಕೇಸಲ್ಲಿ ಕೂಡ ಅಂಥದ್ದೇನಾದ್ರೂ ಆಂಗಲ್ ಇರ್ಬೋದಾ? ಪೊಲೀಸರು ಈ ದಿಕ್ಕಿನಲ್ಲಿ ಯೋಚಿಸಿಲ್ವಾ? ಯೋಚಿಸಲು ಸೌಜನ್ಯ ಪರ ಹೋರಾಟಗಾರರು ಬಿಟ್ರೆ ತಾನೆ. ಸೌಜನ್ಯ ಪರ ಹೋರಾಟಗಾರರ ಪ್ರಕಾರ ಸೌಜನ್ಯ ಮರ್ಡರನ್ನು ಹೆಗಡೆ ಫ್ಯಾಮಿಲಿ ಅವರೇ ಮಾಡಿದ್ದಾರೆ ಅಂತೇಳಿ ಅವರುಗಳು ಫಿಕ್ಸ್ ಆಗಿದ್ದಾರೆ. ಇನ್ನು ಈ ಪ್ರಕರಣದಲ್ಲಿ ಧರ್ಮಸ್ಥಳದ ಹೆಸರು ತಗಲಾಕೊಳ್ಳೋದು ಬೇಡ ಅನ್ನುವ ಭರದಲ್ಲಿ ವೀರೇಂದ್ರ ಹೆಗಡೆ ಮತ್ತು ಅವರ ಅನುಯಾಯಿಗಳು ಅಲ್ಲೇ ಇದ್ದ ಸಂತೋಷ್ ರಾವ್ ಅನ್ನು ಈ ಪ್ರಕರಣದಲ್ಲಿ ಫಿಕ್ಸ್ ಮಾಡ್ತಾರೆ. ತಿಮರೋಡಿ ಅಂಡ್ ಟೀಮ್ಗೆ ವೀರೇಂದ್ರ ಹೆಗಡೆ ಅವರ ಸಂಬಂಧಿಕರು ಆರೋಪಿಗಳಾದ್ರೆ, ವೀರೇಂದ್ರ ಹೆಗಡೆ ಅಂಡ್ ಟೀಮಿಗೆ ಸಂತೋಷ್ ರಾವ್ ಆರೋಪಿ. ಇಲ್ಲೇ ನೋಡಿ ಸೌಜನ್ಯ ಪರ ಹೋರಾಟ ದಾರಿ ತಪ್ಪಿದ್ದು. ನಿಜವಾದ ಆರೋಪಿಗಳು ಎಲ್ಲೋ ಕಿಲ ಕಿಲ ನಗುತ್ತಿದ್ದಾರೇನೋ. ಹಾಗಂತ ಧರ್ಮಸ್ಥಳದಲ್ಲಿ ಅದಕ್ಕಿಂತ ಮೊದಲು ನಡೆದಂತಹ ಅನ್ಯಾಯಗಳನ್ನು ನಾನು ಅಲ್ಲಗಳೆಯುತ್ತಿಲ್ಲ. ಅನ್ಯಾಯಕ್ಕೊಳಗಾದವರು ಒಬ್ಬರು ಸುಳ್ಳು ಹೇಳಬಹುದು, ಇಬ್ಬರು ಸುಳ್ಳು ಹೇಳಬಹುದು. ಆದರೆ ಹಲವಾರು ಜನಗಳು ತಮ್ಮ ಮೇಲೆ ನಡೆದಂತಹ ಅನ್ಯಾಯವನ್ನು ಒಬ್ಬರ ಮೇಲೆ ಒಬ್ಬರು ಮುಂದೆ ಬಂದು ಹೇಳುವುದನ್ನು ನೋಡಿದ್ರೆ ಸಮಥಿಂಗ್ ಫಿಶಿ ಅಂತ ಹೇಳ್ಬೋದು. ಖಂಡಿತವಾಗ್ಲೂ ಇಷ್ಟು ವರ್ಷದಲ್ಲಿ ಧರ್ಮಸ್ಥಳದಲ್ಲಿ ಏನೋ ಒಂದು ಅನಾಚಾರ ನಡೆಯುತ್ತಿದೆ. ಅದನ್ನು ಯಾರು ಮಾಡಿದ್ದಾರೆ ಅನ್ನುವುದು ಈಗಿರುವ ಪಾಯಿಂಟ್. ಇತ್ತೀಚೆಗೆ ಸಮೀರ್ ಎನ್ನುವ ಮುಸ್ಲಿಂ ಹುಡುಗ ಕೂಡ ಸೌಜನ್ಯ ಹೋರಾಟದಲ್ಲಿ ಧುಮುಕಿದ್ದಾನೆ. ಸೌಜನ್ಯಳ ಹೋರಾಟದಲ್ಲಿ ಧುಮುಕಿದ್ದಾನಂತ ಹೇಳುವ ಬದಲು ಇವನು ತನ್ನ ಯೂಟ್ಯೂಬ್ ಚಾನೆಲ್ನಲ್ಲಿ ಒಂದು ಕಂಟೆಂಟ್ ಮಾಡಿದ ಅಂತ ಹೇಳ್ಬೋದು. ಆ ಕಂಟೆಂಟ್ ಜನಗಳಿಗೆ ಇಷ್ಟವಾಗಿ ವೈರಲ್ ಆಗಿದೆ. ವೈರಲ್ ಆದ ನಂತರ ತಾನು ಕೂಡ ಸೌಜನ್ಯ ಪರ ಹೋರಾಟದಲ್ಲಿ ಸೌಜನ್ಯಳಿಗೆ ನ್ಯಾಯ ಕೊಡಿಸುತ್ತೇನೆ ಅಂತ ಹೇಳಿ ತನ್ನನ್ನು ತಾನು ಪ್ರೆಸೆಂಟ್ ಮಾಡಿದ್ದಾನೆ. ಹಿಂದೂಗಳು ಇಮೋಷನಲ್ ಫೂಲ್ಗಳು. ಈತ ಮುಸ್ಲಿಂ ಆಗಿದ್ದು ಹಿಂದೂ ಮಗಳೊಬ್ಬಳಿಗೆ ನ್ಯಾಯ ಕೊಡಿಸ್ತಾನೆ ಅಂತೇಳಿ ಹೆಗ್ಗಡೆಯವರ ವಿರೋಧ ಬಣಗಳು ಇಮೋಷನಲ್ ಆಗಿ ಅವನ ಜೊತೆ ಸೇರ್ಕೊಂಡಿದ್ದಾರೆ, ಅವನಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಇವನ ಚಾನೆಲ್ನಲ್ಲಿ ಇಸ್ಲಾಂ ಧರ್ಮದಲ್ಲಿ ಮಹಿಳೆಯರಿಗೆ ಆಗುತ್ತಿರುವ ಅನ್ಯಾಯದ ಬಗ್ಗೆಯಾಗಲಿ, ಇಸ್ಲಾಂ ಧರ್ಮದ ಹೆಸರಲ್ಲಿ ಹುಡುಗರು ಟೆರರಿಸಂ ಮಾಡುವುದರ ಬಗ್ಗೆಯಾಗಲಿ ಯಾವತ್ತೂ ವಿಡಿಯೋವನ್ನು ಮಾಡಿಲ್ಲ. ಆದುದರಿಂದ ಇವನ ನಿಯತ್ತಿನ ಬಗ್ಗೆ ನನಗೆ ಅನುಮಾನ ಇದೆ. ಸೌಜನ್ಯ ಪರ ಹೋರಾಟದಲ್ಲಿ ಇವನ ಎಂಟ್ರಿ ಆದ ನಂತರ ಸೌಜನ್ಯ ಪರ ಹೋರಾಟಗಾರರನ್ನು ಹಿಂದೂ ಧರ್ಮದ ವಿರೋಧಿಗಳಂತ ಹೇಳಿ ಬಿಂಬಿಸಲಾಗ್ತಿದೆ. ಕೊಲೆಯಾದ ಹಿಂದೂ ಮಗಳಿಗೆ ನ್ಯಾಯ ಒದಗಿಸಲು ಹೋರಾಡುತ್ತಿರುವ ಸೌಜನ್ಯ ಹೋರಾಟಗಾರರು ನಿಜವಾದ ಹಿಂದೂಗಳ ಅಥವಾ ಹಿಂದೂ ದೇವಾಲಯದ ಅಸ್ತಿತ್ವವನ್ನು ಉಳಿಸಲು ವೀರೇಂದ್ರ ಹೆಗಡೆ ಅವರ ಜೊತೆ ಸೇರಿಕೊಂಡು ಹೋರಾಡುತ್ತಿರುವ ಹಿಂದೂಗಳು ನಿಜವಾದ ಹಿಂದೂಗಳ? ದಿನಕ್ಕೊಂದು ಹೊಸ ಹೊಸ ಕ್ಯಾರೆಕ್ಟರ್ಗಳು ಸೌಜನ್ಯ ಪರ ಹೋರಾಟದಲ್ಲಿ ಬರ್ತಾನೆ ಇದೆ. ಇತ್ತೀಚೆಗೆ ಮುಸುಕುದಾರಿಯೊಬ್ಬನ ಎಂಟ್ರಿ ಆಗಿದೆ. ಅವನ ಪ್ರಕಾರ ಅವನು ಹೂತಿಟ್ಟಂತ ಶವಗಳನ್ನು ತೋರಿಸುತ್ತಾನಂತೆ. ವೀರೇಂದ್ರ ಹೆಗಡೆ ಅವರ ಅನುಯಾಯಿಗಳ ಪ್ರಕಾರ ಅಲ್ಲಿ ಯಾವುದೇ ಮೂಲೆಗಳು ಸಿಕ್ಕಿಲ್ಲವಂತೆ. ಸೌಜನ್ಯ ಪರ ಹೋರಾಟಗಾರರ ಪ್ರಕಾರ ಅಲ್ಲಿ ಎಸ್ಐಟಿಗೆ ಹಲವಾರು ಮೂಲೆಗಳು ಸಿಕ್ಕಿವೆಯಂತೆ. ಇದುವರೆಗೆ ಎಸ್ಐಟಿಯವರು ಯಾವುದೇ ರಿಪೋರ್ಟ್ ಅನ್ನು ಕೊಟ್ಟಿಲ್ಲ. ಇಲ್ಲಿ ಕೂಡ ಯಾರನ್ನು ನಂಬಬೇಕು, ಯಾರನ್ನು ಬಿಡಬೇಕೆಂದು ಅರ್ಥನೇ ಆಗ್ತಾ ಇಲ್ಲ. ದಿನಕ್ಕೊಂದು ಟ್ವಿಸ್ಟ್ ಅಂಡ್ ಟರ್ನ್ಸ್ ಕೊಡ್ತಿರುವ ಸುಜಾತ ಅಜ್ಜಿಯ ಕತೆ ನಿಮ್ಗೆಲ್ಲ ಗೊತ್ತೇ ಇದೆ. ಈಕೆಯ ನಿಜವಾದ ಗುರಿ ಸೌಜನ್ಯಳಿಗೆ ನ್ಯಾಯ ಕೊಡಿಸುವುದೋ ಅಥವಾ ಸೌಜನ್ಯ ಪರ ಹೋರಾಟದ ದಿಕ್ಕು ತಪ್ಪಿಸುವ ಗುರಿ ಇದೆಯೋ ಗೊತ್ತಾಗ್ತಾ ಇಲ್ಲ. ಇಷ್ಟು ವರ್ಷಗಳವರೆಗೆ ಸುಮ್ಮನಿದ್ದ ಸರ್ಕಾರವು ಸಡನ್ ಆಗಿ ಎಸ್ಐಟಿಯನ್ನು ಯಾಕೆ ಆಯೋಜಿಸಿದ್ದಾರೆ? ಈ ಮುಸುಕುದಾರಿಯನ್ನು ಸರಕಾರವೇನಾದರೂ ಪ್ಲಾಂಟ್ ಮಾಡಿದೆಯಾ? ಧರ್ಮಸ್ಥಳದಲ್ಲಿ 400ಕ್ಕಿಂತಲೂ ಜಾಸ್ತಿ ಕೊಲೆಗಳಾಗಿವೆ ಅಂತೇಳಿ ಆರೋಪ ಏನಿದೆ, ಈ ಆರೋಪದಿಂದ ಧರ್ಮಸ್ಥಳವನ್ನು ಮತ್ತು ವೀರೇಂದ್ರ ಹೆಗಡೆ, ವೀರೇಂದ್ರ ಹೆಗಡೆ ಅವರ ಫ್ಯಾಮಿಲಿಯನ್ನು ಮುಕ್ತ ಮಾಡಲು ಸರ್ಕಾರಗಳೇನಾದರೂ ಪ್ಲಾನ್ ಮಾಡ್ತಿದೆಯಾ ಅಂತ ಹೇಳಿ ಮುಂಬರುವ ದಿನಗಳಲ್ಲಿ ಗೊತ್ತಾಗುತ್ತೆ. ವೀರೇಂದ್ರ ಹೆಗಡೆ ಅವರ ವಿಷಯದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿಯವರು ಮೊದಲ ಬಾರಿಗೆ ಒಂದೇ ನಿಲುವು ಹೊಂದಿದಂತೆ ಕಾಣುತ್ತದೆ. ಎರಡೂ ಪಕ್ಷಗಳಿಗೆ ವೀರೇಂದ್ರ ಹೆಗಡೆ ಅವರಿಗೆ ಕ್ಲೀನ್ ಚೀಟ್ ಕೊಟ್ಟು ಅವರೊಬ್ಬ ಒಳ್ಳೆ ವ್ಯಕ್ತಿ ಅಂತ ಹೇಳಿ ಸಮಾಜಕ್ಕೆ ತೋರಿಸುವ ತವಕ ಇದೆ ಅಂತ ಹೇಳಿ ಇತ್ತೀಚಿನ ಬೆಳವಣಿಗೆಯಲ್ಲಿ ಕಂಡುಬರುತ್ತದೆ. ಏನೇ ಆದರೂ ಅಡಿಕೆ ಕಳ್ಳತನದಲ್ಲಿ ಹೋದಂತ ಮಾನ ಮತ್ತೆ ವಾಪಸ್ ಬರುತ್ತಾ? ಸೋಷಿಯಲ್ ಮೀಡಿಯಾದಲ್ಲಿ ಸೌಜನ್ಯಳ ತಾಯಿಯನ್ನು ತಪ್ಪಾಗಿ ತೋರಿಸಲಾಗುವುದು. ನಿನ್ನೆವರೆಗೆ ಹೀರೋಗಳಾಗಿ ಕಾಣುತ್ತಿದ್ದ ಸೌಜನ್ಯ ಪರ ಹೋರಾಟಗಾರರು ಇವತ್ತು ವಿಲನ್ಗಳಾಗಿ ಕಾಣ್ತಾ ಇದ್ದಾರೆ. ವೀರೇಂದ್ರ ಹೆಗಡೆ ಅವರಿಗೆ ಧರ್ಮಸ್ಥಳದ ಸುತ್ತಮುತ್ತ ನಡೀತಿರುವ ಅನ್ಯಾಯದ ಬಗ್ಗೆ ನಿಜವಾಗ್ಲೂ ಗೊತ್ತೇ ಇಲ್ವಾ?
ಕೊಲೆ ಮತ್ತು ರೇಪಲ್ಲಿ ಅವರ ಇನ್ವಾಲ್ವ್ ಆಗದಿದ್ರು ಕೂಡ ಯಾರೋ ಮಾಡ್ತಿದ್ದಾರೆ ಎನ್ನುವ ಅರಿವು ಖಂಡಿತವಾಗ್ಲೂ ಇರುತ್ತೆ. ಅದರ ವಿರುದ್ಧ ಮೊದಲೇ ಕ್ರಮಗಳನ್ನು ತೆಗೆದುಕೊಳ್ಳುತ್ತಿದ್ದರೆ ಈ ರೀತಿಯ ಅವಮಾನಗಳಿಗೆ ಒಳಗಾಗುವಂತಹ ಪ್ರಮೇಯನೇ ಬರ್ತಿರ್ಲಿಲ್ಲ. ದೇಶದಲ್ಲಿ ನಡೆಯುವಂತಹ ಎಲ್ಲಾ ಕ್ರೈಮ್ಗಳಿಗೆ ನ್ಯಾಯ ಸಿಗದೇ ಇರಲು ಮುಖ್ಯ ಕಾರಣ ದೇಶದ ಪೊಲೀಸ್ ವ್ಯವಸ್ಥೆ. ದೇಶದಲ್ಲಿರುವ ಎಲ್ಲಾ ಪೊಲೀಸ್ ಆಫೀಸರ್ಗಳು ಯಾವುದೇ ಒಬ್ಬ ವ್ಯಕ್ತಿಯ ಪರ ಕೆಲಸ ಮಾಡದೆ ನ್ಯಾಯದ ಪರ ಕೆಲಸ ಮಾಡ್ತಿದ್ರೆ ಯಾವುದೇ ಕ್ರಿಮಿನಲ್ಸ್ಗಳು ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ.